ಶುರು ಮಾಡಿದ್ದು ಸಿನಿಮಾನ. ಸೊ ಇವತ್ತೆಲ್ಲ ನನ್ನ ಸ್ನೇಹಿತರು ಅವತ್ತು ಮುಹೂರ್ತಕ್ಕೆ ಬಂದಿದ್ರು. ಆ, ಇವತ್ತು ಅವರೆಲ್ಲ ಇವತ್ತು ನನ್ನ ಮುಂದೆ ಕಾಣಿಸ್ಕೊಂಡ್ರೆ ತುಂಬ ಖುಷಿ ಆಗ್ತಿದೆ. ಸೊ ಟ್ರೇಲರ್ ಇರುವಂತಹ ಎಲ್ರಿಗೂ ಕೂಡ welcome ಅಂತ ಹೇಳ್ತಾ ಇದ್ದೀನಿ. ಆ, Ravindranath sir, thank you so much for your time. Ravi sir ಸದಾ ಜೊತೆಯಾಗಿರ್ತಾರೆ. Thank you sir, thank you so much ನಿಮ್ಮ ಪ್ರೀತಿಗೆ. ಕೌರವ್ ವೆಂಕಟೇಶ್ ಮಾಸ್ಟರ್ ಅಂತೂ ಆ, ಒಂಥರ ನೋಡಿ, ನಗುಲೇ ಗೊತ್ತಾಗ್ತಿದೆ ಎಷ್ಟು ಪ್ರೀತಿ ಅಂತ ಅವ್ರು ನನ್ನ ಮೇಲೆ. Thank you master ಬಂದಿದ್ದಕ್ಕೆ. ಗೆಳೆಯ, ಬ್ಯುಸಿ ಸ್ಕೆಡ್ಯೂಲ್ ಇತ್ತು, ಸಿನಿಮಾದ ಲೊಕೇಶನ್ ಇತ್ತು, ನಿಮಗೆ ಲೊಕೇಶನ್ ಅಂಟಿತ್ತು, ಬರಲೇಬೇಕು ಅಂತ ಹೇಳಿದೆ. ನಿಮ್ಮ ಪ್ರೀತಿಗೆ I think ತಲೆ ಬಾಗ್ಬೇಕಷ್ಟೇ ಗೊತ್ತಿರೋದು ಗೆಳೆಯ. ಧೀರ ಸಾಮ್ರಾಟಲ್ಲಿ ಏನ್ ಚಂದ ಕಾಣಿಸ್ತಾಳೆ ಹಾಡು ನಾವೇನ ಮಿಲಿಯನ್ ಗಟ್ಟಲೆ ವ್ಯೂಸ್ ಆಗಿ ಇನ್ನೂ ಹೋಗ್ತಿದ್ಯೋ ಅದರ ಒಂದು ಸೃಷ್ಟಿಕರ್ತ ಅವರು. ಸೊ ಗೆಳೆಯ, thank you so much ಅಂತ ಅದ್ಭುತವಾದ ಹಾಡನ್ನ ನಮಗೆ ಕೊಟ್ಟಿದ್ದಕ್ಕೆ. ಜೊತೆಗೆ ಫ್ರೆಂಡ್ಶಿಪ್ ಸಾಂಗ್ ಅಂಶ ಎಲ್ಲರೂ ನೋಡಿರ್ತೀರಾ, ಗೆಳೆಯ ಗೆಳೆಯ ನೀ ನನ್ನ ಗೆಳೆಯ ಅಂತ. ಸೊ ಅದೇನೋ ಗೆಳೆಯ ಕನೆಕ್ಟಿವಿಟಿ ನನಗೂ ಅವ್ರಿಗೂ ಅದೇ ಥರ ಇದೆ. ಸೊ ಆ ಹಾಡು ಕೂಡ ಅವರೇ ಬರ್ಕೊಟ್ಟಿದ್ದು ನಮಗೆ. ಸೊ ಗೆಳೆಯ, thank you so much ನಿಮ್ಮ ಪ್ರೀತಿಗೆ. ನಾನು ಜಾಸ್ತಿ ಮಾತಾಡ್ತಾ ಇನ್ನು ಮೇ ಬಿ ಆಮೇಲೆ ಮಾತಾಡೋಕೆ ಹೋಗಲ್ಲ. ಎನಿವೆ, ನಮ್ಮ ರೈಟರ್ ಇದ್ದಾರೆ ಸಾಯಿರಾಮ್ ಅಂತ, ವೆರಿ ಆಸ್ ಅ ಬ್ರದರ್ಹುಡ್ ಅವ್ರು ನನಗೆ ನಮ್ಮ ಚಿತ್ರದ ಸಂಭಾಷಣೆಕಾರರು. ಜೊತೆಗೆ ತುಂಬ ನೀಟಾಗಿ ನನ್ನ ಜೊತೆಗೆ ಟ್ರಾವೆಲ್ ಮಾಡಿದ್ದಾರೆ. ಸೊ ಅವರು ಕೂಡ ಒಂದು ಸಿನಿಮಾ ರಿಲೀಸಿಗೆ ರೆಡಿ ಇದೆ, ಅವರು ಕೂಡ ಒಳ್ಳೇದಾಗಲಿ. ಆ್ಯಂಡ್ ನಮ್ಮ ರೈಟರ್ ಅವರು ನಮ್ಮ ಇಂಚರ ಚಿತ್ರದಲ್ಲಿ ಒಳ್ಳೆ ಪಾತ್ರ ಕೂಡ ಮಾಡಿದ್ದಾರೆ. ಆ್ಯಂಡ್ ರಾಕೇಶ್ ಬಿರಾದರ್ ಆ, ಆ, ಚಿತ್ರದ ಮೇನ್ ಲೀಡ್. ಸಂಕಲ್ಪ್ ಮಿಸ್ಸಿಂಗ ಸಂಕಲ್ಪ್ ಆ್ಯಂಡ್ ಚಿತ್ರದಲ್ಲಿ ತುಂಬ ಮುದ್ದಾಗಿ ಕಾಣಿಸ್ಕೊಂಡಿದ್ದಾರೆ. ದೋ ಪಾತ್ರ ಎಷ್ಟು ನೀಟಾಗಿ ಅದನ್ನ ಡಿಸೈನ್ ಮಾಡಬೇಕು ಅಷ್ಟು ಮುದ್ದಾಗಿ ಅಷ್ಟೇನೆ ಡಿಸೈನ್ ಮಾಡಿ ಏನು ಇಂಪಾರ್ಟೆನ್ಸ್ ಕೊಡಬೇಕೋ ಕೊಟ್ಟಿದ್ದೀವಿ. ಸೊ ಸಾಂಗ್ ಎಲ್ಲ ನೀವೆಲ್ಲ ಮೆಚ್ಚಿದ್ದೀರಾ. ಆ, ಒಂದೇ ರಿಕ್ವೆಸ್ಟು, ಸಿನಿಮಾ ಇದೇ ಹದಿನಾರನೇ ತಾರೀಕು, ಆ, ಅಂದರೆ ಬರೋ ಹದಿನಾರನೇ ತಾರೀಕು ರಿಲೀಸ್ ಆಗ್ತಿದೆ ರಾಜ್ಯಾದ್ಯಂತ. ನಿಮ್ಮೆಲ್ಲರ ಸಪೋರ್ಟ್, ನಿಮ್ಮೆಲ್ಲರ ಪ್ರೀತಿ ನಮ್ಮ ಚಿತ್ರತಂಡದ ಮೇಲೆ ಇರಲಿ.
ಸಿನಿಮಾ ಬಗ್ಗೆ ಹೇಳಿ. ಸಿನಿಮಾ ಏನ್ ಜಾನರ್ ಇದೆ?
ಓಕೆ, ಧೀರ ಸಾಮ್ರಾಟ್ ಇನ್ಫ್ಯಾಕ್ಟ್ ಇದು ಡೆಡ್ ವೋಂಟ್ ಡೈ ಅಂತ ಹೇಳಿ ಒಂದು ಕ್ಯಾಪ್ಷನ್ ಇದೆ. ಆ, ಅಂದ್ರೆ the tale of Nandagudi ಅಂತ. ಇನ್ಫ್ಯಾಕ್ಟ್ ಟೇಲ್ ಆಫ್ ನಂದಗುಡಿ ಅಂತಂದ್ರೆ ಒಂದು ವಿಚಾರನ ಇಟ್ಕೊಂಡು ಈ ಶೋಷಿತರ ಪರವಾಗಿ, ಅಂದ್ರೆ ಒಂದು ಯಾವುದೋ ಒಂದು ವಿಚಾರಕ್ಕೆ ಆ, ಒಬ್ಬ ವ್ಯಕ್ತಿ ಸಿಗಾಕೊಂಡಾಗ ಯಾವೆಲ್ಲ ರೀತಿಯ ಒಂದು ಸಂಕಷ್ಟನ ಎದುರಿಸ್ತಾನೆ, ಮತ್ತೆ ಒಂದು ಟ್ರಯಾಂಗಲ್ ವೇಲಿ ಒಂದು ಕಥೆನ ಹೇಳಕ್ ಹೊರಟಿದ್ದೀವಿ. ಟ್ರೈಲರ್ ನೋಡಿದಾಗ ನಿಮ್ಮೆಲ್ರಿಗೂ ಗೊತ್ತಾಗುತ್ತೆ ಯಾವ ಜಾನರಲ್ಲಿ ಹೋಗ್ತಿದೆ ಅಂತ. ಬಟ್ ಇದು ಥ್ರಿಲ್ಲರ್ ಸಬ್ಜೆಕ್ಟ್ ಟೋಟಲಿ. ಆಲ್ಮೋಸ್ಟ್ ಒಂದು ಫಾರ್ಟಿ ಫೈವ್ ಡೇಸ್ ಶೂಟ್ ಮಾಡಿದ್ದೀವಿ. ಆ, ಹಿರಿಯ ಕಲಾವಿದರು ದ- ದೊಂಡೆ ಇದೆ ನಮ್ಮ ಚಿತ್ರದಲ್ಲಿ. ಶೋಭರಾಜ್ ಸರ್ ಆ್ಯಕ್ಟ್ ಮಾಡಿದ್ದಾರೆ, ಮನಮೋಹನ್ ರೈ ಸರ್ ಆ್ಯಕ್ಟ್ ಮಾಡಿದ್ದಾರೆ, ರಮೇಶ್ ಭಟ್ ಸರ್ ಇದ್ದಾರೆ, ಆ್ಯಂಡ್ ಮಂಡ್ಯ ಚಂದ್ರು ಸರ್, ಬಾಲರಾಜ್ ವಾಡಿ ಸರ್ ಅವರು ಇದ್ದಾರೆ. ಇನ್ಫ್ಯಾಕ್ಟ್ ಇವತ್ತು ಬರೋಕ್ಕಾಗಲಿಲ್ಲ ಅವ್ರಿಗೆ. ಜ್ಯೋತಿ ಮುರೂರ್ ಮೇಡಮ್ ಇದ್ದಾರೆ. ಸೊ ಆ ಥರ ಹಿರಿಯ ಕಲಾವಿದರ ಒಂದು ದೊಡ್ಡ ಬಳಗನೇ ಇದೆ. ಆ ಒಂದು ಸ್ಟ್ರೆಂತೆ ಧೀರ ಸಾಮ್ರಾಟ್. ಜೊತೆಗೆ ಆ, ನಮ್ಮ ಚಿತ್ರದ ನಿರ್ಮಾಪಕರು ಹೇಳಲೇಬೇಕು. ತನ್ವಿ ಪ್ರೊಡಕ್ಷನ್ ಹೌಸಿಂದ ಸಿನಿಮಾನ ನಾವು ನಿರ್ಮಾಣ ಮಾಡ್ತಿರೋದು. ನಿರ್ಮಾಪಕರಾದಂತಹ ಗುರು ಬಂಡಿಯವರು ಚಿತ್ರಕ್ಕೆ ಬಂಡವಾಳನ ಹೂಡಿದ್ದಾರೆ. ಸೊ ನಮ್ಮ ಜರ್ನಿ ಯಾವ ಥರ ಅಂತಂದರೆ, ಸಾಕಷ್ಟು ಏರುಪೇರುಗಳು ಇದ್ದೇ ಇರುತ್ತೆ, ಅಡೆತಡೆಗಳು ಇದ್ದೇ ಇರುತ್ತೆ. ಬಟ್ ಅದನ್ನೆಲ್ಲ ಮೆಟ್ಟು ನಿಂತು ಒಂದು ಸಿನಿಮಾ ಅಂತ ಮಾಡಬೇಕು ಅನ್ನೋದಾಗ, I think ಆ ಡೆಡಿಕೇಶನ್, ಆ ಒಂದು ವಿಷನ್ ಇದ್ರೆ ಮಾತ್ರ ಸಾಧ್ಯ ಅನ್ಸುತ್ತೆ. ಸೊ ಎಲ್ಲರಲ್ಲೂ ಅದು ಇದ್ದೇ ಇರುತ್ತೆ. ಬಟ್ ಬಿಟ್ಕೊಡದೆ ಏನೇ ಒಂದು ಎಫ್- ಏನೇ ಒಂದು ಆಬ್ಸ್ಟಿಕಲ್ಸ್ ಇದ್ರೂ ಕೂಡ ಅದನ್ನ ದಾಟಿ ಬರುವಂಥದ್ದೇ ಒಂದು ಆ, ಬನ್- ಒಬ್ಬ ಟೀಮ್ನ ಒಂದು ವಿಷನ್ ಆಗಿರುತ್ತೆ. ಸೊ ಮಾತುಗಳು ಆಡೋದು ತುಂಬಾನೇ ಇದೆ, ಮಾತಾಡ್ತೀನಿ. ಬಟ್ ನಿಮ್ಮೆಲ್ರಿಗೂ ಕಾಯಿಸ್ಬಿಟ್ನಲ್ಲ ಅಂತೇಳಿ ಮತ್ತೊಮ್ಮೆ ಕ್ಷಮೆ ಕೇಳಿ ಆ, ಇದನ್ನ ಸದ್ಯಕ್ಕೆ ನಾನು ಮಾತಾಡಿದ್ದೀನಿ. ಆ, ನಮ್ಮ ಹೀರೋಗೂ ಹಾಗೇನೆ ಅದ್ವಿತೀಯವ್ರಿಗೆ ನಾನು ಸರ್.
ಡೈರೆಕ್ಟರ್, ನಾಲ್ಕು ಜನ ಗೆಳೆಯರು ಇರ್ತಾರಲ್ಲ, ಏನು ಅವ್ರೇನು ಅವ್ರದ್ದೇನು?
ಸರ್, ನಾಲ್ಕು ಜನ ಗೆಳೆಯರು ಹೇಗೆ ಅಂತಂದ್ರೆ, ಇವರೆಲ್ಲ ಒಂದು ಕಾಲೇಜ್ ಆಗ್ತಾನೆ ಮುಗಿಸಿ ಸರ್, ಒಂದು ಅವರ ಒಂದು ಪ್ರೊಫೆಷ್ನಲ್ ಲೈಫಿಗೆ ಅವ್ರು ಹೋಗೋಕ್ಕೂ ಮುಂಚೆ, ಅಂದರೆ ಸೆಟ್ಲ್ ಆಗೋಕ್ಕೂ ಮುಂಚೆ ಎಲ್ಲ ಒಟ್ಟಾಗಿ ಒಂದು ಕಡೆ ಸೇರಬೇಕು ಅನ್ನೋದು ಒಂದು ಕಾನ್ಸೆಪ್ಟ್ ಆಗಿರುತ್ತೆ. ಅಂದರೆ ಲೈಫ್ನ ನಮ್ಮ ನಮ್ಮ ಕಮಿಟ್ಮೆಂಟ್ಸಿಗೆ ನಾವು ಫಿಕ್ಸ್ ಆಗೋಕ್ಕೂ ಮುಂಚೆ ಲೈಫ್ನ ಎಂಜಾಯ್ ಮಾಡಬೇಕು ಅನ್ನೋ ಥರ ಒಂದು ಕಡೆ ಸೇರ್ತಾರೆ. ಫನ್ ಫೀಲ್ಡಾಗಿ ಹೋಗ್ತಾ ಇರುತ್ತೆ ಜರ್ನಿ. ಆ ಫನ್ ಫೀಲ್ಡಿಂದ ಸರ್ ಆ್ಯಕ್ಚುಲಿ ಒಂದಷ್ಟು ಸೀರೀಸ್ ಆಫ್ ಅಡೆತಡೆಗಳು, ಸಮಸ್ಯೆಗಳು ಎದುರಾಗ್ತವೆ. ಫ್ಯಾಮಿಲಿಗೆ ಅದು ತಿರ್ಕೊಳ್ಳುತ್ತೆ. ಒಂದಷ್ಟು ವಿಚಾರಗಳ ನಡುವೆ ಟ್ರಾವೆಲ್ ಆಗ್ತಾ ಹೋಗುತ್ತೆ ಸಿನಿಮಾ. ಫನ್ನಿಂದ ಶುರುವಾಗೋದು ಕಂಪ್ಲೀಟ್ಲಿ ಪ್ಯಾಕ್ಟಾಗಿ ಹೋಗ್ತಾ ಹೋಗುತ್ತೆ. ಆ್ಯಂಡ್ ಮುಖ್ಯವಾಗಿ ಎಲ್ರಿಗೂ ಒಂದು ಕುತೂಹಲ ಏನಂತಂದ್ರೆ, ಧೀರ ಸಾಮ್ರಾಟ್ ಯಾರು ಅಂತ. ಸೊ ಎಲ್ಲಿ ಹೋದಲ್ಲೂ ಬಂದಲ್ಲೂ ಪ್ರಶ್ನೆ, ಆ ನಾಲ್ಕು ಜನನ, ಐದು ಜನನ ಯಾರು ಧೀರ ಸಾಮ್ರಾಟ್ ಅಂತ. ಧೀರ ಸಾಮ್ರಾಟ್ ಯಾರು ಅನ್ನೋದು ಚಿತ್ರದ ಒಂದು ಇಪ್ಪತ್ತು ನಿಮಿಷದ ಆ ಟೈಮಲ್ಲಿ ಮಾತ್ರ ಗೊತ್ತಾಗೋದು. ಸೊ ಅಲ್ಲಿ ತನಕ ಆ ಸಸ್ಪೆನ್ಸ್ನ ಹಾಗೆ ಕ್ಯಾರಿ ಮಾಡಿದ್ದೀವಿ. ಸೊ ಧೀರ ಸಾಮ್ರಾಟ್ ಏನು, ಆ ಚಿತ್ರ ಏನು, ಕಂಟೆಂಟ್ ಏನು, ಸೊ ಏನಕ್ಕೆ ಇಷ್ಟೆಲ್ಲ ಆಗಿದೆ ಅನ್ನೋ ವಿಚಾರನೇ ನಮಗೆ ಕ್ಲೈಮ್ಯಾಕ್ಸ್ ಹಂತದಲ್ಲಿ ಗೊತ್ತಾಗುವಂಥ ವಿಚಾರ ಸರ್.
ಸೆನ್ಸರ್ ಯು ಎ ಕೊಟ್ಟಿದ್ದಾರೆ.
ಹೌದು.
ಯು ಎ ಯಾಕೆ?
ಯು ಎ ಬಂದು ಇನ್ಫ್ಯಾಕ್ಟ್ ಒಂದೆರಡು ಮ್ಯೂಟ್ ಹೇಳಿದ್ರು ಸರ್. ಅಂದರೆ ಒಂದಷ್ಟು ಫನಿ ಡೈಲಾಗ್ಸ್ ಇತ್ತು, ಅದನ್ನು ಮ್ಯೂಟ್ ಕೇಳಿದ್ರು. ಸೊ ಅದನ್ನು ಅಂದರೆ ಅದು ಜೋವಿಯಲ್ ಆಗಿದ್ದಿತ್ತು ಸರ್. ವರ್ಡ್ಸ್ ಎರಡು ವರ್ಡ್ ಅದಷ್ಟೇ. ಫ್ರೆಂಡ್ಶಿಪ್ಪಲ್ಲಿ ಸಾಮಾನ್ಯವಾಗಿ ತಮಾಷೆ ಮಾತಾಡುವಂಥ ವಿಚಾರ. ಸೊ ಅದನ್ನು ಮ್ಯೂಟ್ ಕೇಳಿದ್ರು. ಇನ್ಫ್ಯಾಕ್ಟ್ ಅದು ಬೇರೆ ಸಿನಿಮಾಗಳಲ್ಲಿ ನೋಡಿದೀವಿ, ಅದು ಮ್ಯೂಟು ಇಲ್ದೇನೂ ಮಾಡಿದ್ದಾರೆ. ಬಟ್ ಇರಲಿ ಸರ್, ಅವರು ಹೇಳ್ತಾರೆ ಅಂತಂದಾಗ ನಾವು ತಲೆ ಬಗ್ಬೇಕಾಗತ್ತೆ. ಸೊ ಅದೆರಡೇ ಮ್ಯೂಟ್ ಶಾಟ್ ಇದೆ ಅಂತ ಹೇಳಿ ಅದಕ್ಕೆ ಯು ಎ ಕೊಟ್ಟರು. ಅದು ಬಿಟ್ಟು ಬೇರೆ ಕಂಪ್ಲೀಟಾಗಿ ಫ್ಯಾಮಿಲಿ ಕೂತ್ಕೊಂಡು ಎಂಜಾಯ್ ಮಾಡುವಂತಹ ಒಂದು ಸಿನಿಮಾ ಸರ್.
ನಿಮ್ಮ ಫಸ್ಟ್ ಫಿಲ್ಮ್?
ಇದು ನನ್ನ ಫಸ್ಟ್ ಡೆಬ್ಯೂ ಫಿಲಮ್ ಸರ್. ಈ ಮುಂಚೆ ನಾನು ಉದಯ ಮ್ಯೂಸಿಕಲ್ಲಿ ಆ್ಯಂಕರ್ ಆಗಿ ಸುಮಾರು ಟೂ ತೌಸಂಡ್ ಸಿಕ್ಸಿಂದ ನಾನು ಮೀಡಿಯಾದಲ್ಲಿ ಶುರು ಮಾಡಿದ್ದು ಸರ್ ನನ್ನ journey. Up to seventeen eighteen ತನಕ ನಾನು on screen, off screen, cinema promotions, so ಇವೆಲ್ಲನೂ ಮಾಡಿಕೊಂಡು, ಆ್ಯಂಡ್ ಇದು ಫಸ್ಟ್ ನಿರ್ದೇಶನ. ಆ, ಚೇತನ್ ಕುಮಾರ್ ಗೆಳೆಯ ಅಂತೂ ಆ, ತುಂಬ ಆ ವಿಚಾರದಲ್ಲಿ ನಮಗೆ ತುಂಬ ಸಪೋರ್ಟ್ ಮಾಡಿದ್ದಾರೆ. So
ಈ ರಿಲೀಸ್ ಪ್ಲಾನ್ ಎಲ್ಲ ಹೇಗೆ?
sir
release plan ಹೇಗೆ ಮಾಡ್ಕೊಂತೀವಿ?
sir release plan ಅದೇ ಆ, ಒಂದು ಸೆವೆಂಟಿ ಟು ಏಯ್ಟಿ ಸೆಂಟರ್ಸ್ ಅಂತ ಪ್ಲ್ಯಾನ್ ಮಾಡಿದ್ದೀವಿ ಸರ್. ಸೊ ಏನೇನೋ ಒಂದು ವೀಕಲ್ಲಿ ಗೊತ್ತಾಗುತ್ತೆ. ಆ, ಇವತ್ತಿಂದ ಇನ್ಫ್ಯಾಕ್ಟ್ ಸಿನಿಮಾದ ಪ್ರಚಾರ ಶುರು ಮಾಡ್ತಾ ಇದ್ದೀವಿ ಸರ್. ಓಕೆ, ಪ್ರಜ್ವಲ್ ದೇವರಾಜ್ ಸರ್ ಬಂದಿದ್ದಾರೆ, ಸೊ ಸ್ಟಾರ್ಟ್ ಮಾಡಿಬಿಡೋಣ. ಮತ್ತೊಮ್ಮೆ ದಯವಿಟ್ಟು ಯಾರೆಲ್ಲ ಬೇಜಾರಾಗಿ ಕಾಯ್ತಿದ್ರು ಕ್ಷಮೆ ಇರಲಿ, ಕ್ಷಮೆ ಇರಲಿ, ಕ್ಷಮೆ ನಮ್ಮೆಲ್ಲರ ಪರವಾಗಿ. ಸಣ್ಣವರು ಮಕ್ಕಳು ಗೊತ್ತಾಗದೆ ತಪ್ಪು ಮಾಡಿರ್ತೀವಿ, ದಯವಿಟ್ಟು ಕ್ಷಮೆ ಯಾಚಿಸಿ. ಹೊಟ್ಟೆಗೆ ಹಾಕೊಂಬಿಡಿ, ದೊಡ್ಡವ್ರು ಹೇಳ್ತಾರಲ್ಲ ಹಂಗೆ, ದೊಡ್ಡವನಲ್ಲ ನಾನು, ದೊಡ್ಡವರು ಹೇಳಿದ್ರೆ ಕೇಳಿ ಕೇಳಿ ಹೇಳ್ತಿದ್ದೀನಿ. ಹೊಟ್ಟೆಗೆ ಹಾಕೊಂಡು ಕ್ಷಮಿಸಿ, ನಗ್ನಗ್ತಾ ಖುಷಿ ಖುಷಿಯಾಗಿ ನಿಮ್ಮ ಬ್ಲೆಸ್ಸಿಂಗ್ ಮುಖಾಂತರ.
हाँ, ओके ओके, देखता था, फोन करता तुला, फोन करतो तुला.
ಗೊತ್ತಿಲ್ಲ ಗೊತ್ತದ ನೀವು ಒಯ್ ನೋಡಕ್ಕೆ ಎಂತ.
ಕ್ಷಮೆ ಇರಲಿ, ಒಂಚೂರು ಲೇಟಾಗಿ ಸ್ಟಾ ಚೂರೆಲ್ಲ ಲೇಟನೇ ಆಗಿ ಸ್ಟಾರ್ಟ್ ಮಾಡಿದ್ವಿ. I am sorry. Trailer launch ಮಾಡಿರ್ತಕ್ಕಂಥ ನಮ್ಮ ಡೈನಾಮಿಕ್ ಪ್ರಿನ್ಸ್ ಪ್ರಜ್ವಲ್ ಸರ್ ನನಗೆ ತುಂಬ ಹೃದಯ ಧನ್ಯವಾದಗಳು. ಹಾಗೂ ನಾ ನಮ್ಮ ತಂಡ, ಸಿನಿಮಾ ತಂಡ, ಇಡೀ ತಂಡ ಸುಮಾರು ನಮ್ಗೊಂದು ಎರಡು ವರ್ಷಗಳ ಕಾಲ ನಮ್ಮ ಜೊತೆಗಿದ್ದು, ಒಬ್ಬರಂತಲ್ಲ ಇಡೀ ಸಿನಿಮಾ ತಂಡ, ನಮ್ಮ ಚೇತನ್ ಸರ್ ಆಗಿರೋ ಎಸ್ಪೆಷಲಿ ಎಲ್ಲರೂ ಜೊತೆಗಿದ್ದು, ರವೀಂದ್ರನಾಥ್ ಸರ್ ಆಗಿರ್ಬೋದು, ಗೌರವ್ ಸರ್ ಆಗಿರ್ಬೋದು, ನಾಗೇಂದ್ರ ಸರ್ ಆಗಿರ್ಬೋದು, ಸುಮಾರು ಜನ, ಯತಿರಾಜ್ ಸರ್ ಆಗಿರ್ಬೋದು, ಡೈಲಾಗ್ ಬರೆದಿರ್ತಕ್ಕಂಥ ಸಾಯಿರಾಮ್ ಸರ್ ಆಗಿರ್ಬೋದು, ಆ, ಅದ್ವಿತಿ ಮೇಡಮ್ ಆಗಿರ್ಬೋದು, ಇಂಚರ ಮೇಡಮ್ ಆಗಿರ್ಬೋದು, ಸುಮಾರು ಜನ, ಸಂಕಲ್ಪ, ಹರೀಶ್ ಸರಸು, ಸುಮಾರು ಜನ ನಮ್ಮ ಒಂದು ತಿ- ಆ ಚಿತ್ರತಂಡದಲ್ಲಿದ್ದಾರೆ. ಅವರೆಲ್ಲರ ಸಪೋರ್ಟಿಂದ ಈ ಸಿನಿಮಾ ಹದಿನಾರಕ್ಕೆ ರಿಲೀಸ್ ಆಗ್ತಿದೆ. ಮೇನ್ಲಿ ಏನಂದರೆ ನಿಮ್ಮ ಸಪೋರ್ಟ್ ಇಂಪಾರ್ಟೆಂಟ್ ನಮಗೆ. ಹೊಸದು ಹೊಸಬರು ಸಿನಿಮಾ ಮಾಡಿದ್ದೀವಿ. ಒಂದು ಜನರು ಕನೆಕ್ಟ್ ಮಾಡಬೇಕಾಗಿತ್ತಂತಂದರೆ ಮೇನ್ಲಿ ನೀವು ಪತ್ರಿಕಾ ಮತ್ತು ಮೀಡಿಯಾದವರು ತುಂಬ ಇಂಪಾರ್ಟೆಂಟು. ಸೊ ನಿಮ್ಮ ಪ್ರೀತಿ ವಿಶ್ವಾಸ ಮುಂಚೆಯಿಂದನೂ ಕೊಡ್ತಾ ಬಂದಿದ್ದೀರ, ಸೊ ಇನ್ನು ಮುಂದೆನೂ ಕೊಡಬೇಕಂತೇಳಿ ಕೇಳ್ತೀನಿ. ಅದಾದಮೇಲೆ ನಮ್ಮ ಡೈರೆಕ್ಟರ್ ಸರು ಅವರು ಕೆಲಸ, ಈಗ ನಮ್ಮ ಕೆಲಸದ ಬಗ್ಗೆ ನಾವು ಹೇಳ್ಕೊಳ್ಳೋಕ್ಕಿಂತ ಹದಿನಾರನೇ ತಾರೀಕು ಬಂದಾದಮೇಲೆ ಸಿನಿಮಾ ನೋಡಿ ನೀವು ರೀಚ್ ಮಾಡಿ ಸಿನಿಮಾ ಜನ ನೋಡಿ ಮಾತಾಡಬೇಕು ಅನ್ನೋದೇ ನನ್ನೊಂದು ಇಷ್ಟ. ಸೊ ನಮ್ಮ ಸಿನಿಮಾ ಹಂಗೆ ಮಾಡಿದ್ವಿ, ಹಿಂಗೆ ಮಾಡಿದ್ವಿ, ಎಲ್ಲರೂ ಕಷ್ಟಪಟ್ಟೇ ಮಾಡಿರ್ತಾರೆ. ಬಟ್ ನಮ್ಮ ಕಷ್ಟಪಟ್ಟು ಇಷ್ಟಪಟ್ಟು ಸಿನಿಮಾ ಮಾಡಿದ್ವಿ ಒಂದು ಫ್ಯಾಷನೇಟ್ ಆಗಿ. ಸೊ ಹದಿನಾರನೇ ತಾರೀಕು ಹಂಡ್ರೆಡ್ ಪರ್ಸೆಂಟ್ ನಿಮ್ಮೆಲ್ಲರ ಸಪೋರ್ಟಿಂದ ಜನರು ರೀಚ್ ಆಗುತ್ತಾ, ತುಂಬ ಒಳ್ಳೆಯ ಸಿನಿಮಾ ಕಂಟೆಂಟ್ ಹೊರಗೆ ಬರುತ್ತೆ ಅನ್ನೋದೇ ನನಗೊಂದು ಉದ್ದೇಶ. ಕಂಟೆಂಟ್ನ ನಂಬಿ ಒಂದು ಸಿನಿಮಾ ಮಾಡಿದ್ದೀವಿ. ಇಲ್ಲಿ ಇದರಲ್ಲಿ ಹೀರೋ ಹೀರೋಯಿನ್ ಅನ್ನೋಕ್ಕಿಂತ ಕಂಟೆಂಟ್ನ ನಂಬಿ ತುಂಬ ಕಂಟೆಂಟ್ ನಮ್ಮ ಮೇಲೆ ಸಿನಿಮಾ ಮಾಡಿದ್ದೀವಿ ಅಂತ ಹೇಳೋಕ್ಕೆ ಇಷ್ಟಪಡ್ತೀನಿ ಸರ್. ಏನಾದರೂ ಕ್ವಶನ್ಸ್ ಇದ್ದರೆ ಕೇಳ್ಬೋದು ಸರ್.
Questions.
ಏನಾದರೂ ಇದ್ದರೆ ಕೇಳ್ಬೋದು ಸರ್.
ಸೊ ಪ್ರಶ್ನೆ ಏನು ಏನೂ ಇಲ್ಲ ಅನ್ಕೋತೀನಿ ಅಣ್ಣ. ಆ, ಈಗ ನಮ್ಮ ಭರ್ಜರಿ ಚೇತನ್ ಅವರು ಟ್ರೇಲರ್ ನೋಡಿದ್ರಿ, ಹೇಗನ್ನಿಸ್ತು ಸರ್?
ಎಲ್ಲರೂ ಕೂಡ ನಮಸ್ಕಾರ. ಮೊದಲಿಗೆ ಧೀರ ಸಾಮ್ರಾಟ್ ಈ ಒಂದು ಚಿತ್ರದ ಶೀರ್ಷಿಕೆ ಅನಾವರಣ, ಟೈಟಲ್ ಲಾಂಚ್ ಆದಾಗಿಂದನೂ ಕೂಡ ಈ ಒಂದು ಚಿತ್ರತಂಡದ ಜೊತೆ ನಂದು ಒಂದು ಅದ್ಭುತವಾದಂಥ ಜರ್ನಿ ಇದೆ. ಇಲ್ಲಿ ಮೊದಲಿಗೆ ನಿರ್ಮಾಪಕರು ಗುರು ಸರ್ ಅವರ ಒಂದು ಸಿನಿಮಾ ಪ್ರೀತಿ ಬಹಳ ದೊಡ್ಡದು, ಸಿಕ್ಕಾಪಟ್ಟೆ ಪ್ಯಾಷನೇಟ್ ನಿರ್ಮಾಪಕರು ಅಂತ ಅನ್ಬೋದು. ಯಾಕಂದ್ರೆ ಸಿನಿಮಾನ ಮಾಡಬೇಕಾದ್ರೆ ಸಿನಿಮಾ ಪ್ರೀತಿಸೋದು ಬಹಳ ಮುಖ್ಯ ಆಗುತ್ತೆ. ಹೊಸ ಪ್ರತಿಭೆಗಳನ್ನ ನಂಬ್ಕೊಂಡು ಸಿನಿಮಾ ನಿರ್ಮಾಣ ಮಾಡೋಂಥದ್ದು ಅದಕ್ಕೆ ಒಂದು ಬೇರೆನೇ ಒಂದು ಗುಂಡಿಗೆ ಬೇಕು ಯಾವಾಗಲೂ ಕೂಡ. ಆ ಥರದ ಸಿನಿಮಾ ಪ್ರೀತಿಸೋ ಅಂಥ ವ್ಯಕ್ತಿ. ಆ್ಯಂಡ್ ಸಿನಿಮಾ ನಿರ್ದೇಶಕರು ಪವನ್ ಅವರು, ಭಾಳಷ್ಟು ಜನ ಕನ್ಸು ಕಾಣ್ತಾರೆ, ಆದರೆ ಅದನ್ನು ಅಚೀವ್ ಮಾಡೋ ಅಂಥದ್ದು, ಫುಲ್ಫಿಲ್ ಮಾಡೋ ಅಂಥವ್ರು ಭಾಳ ಕಮ್ಮಿ ಜನ. ಆ ನಿಟ್ಟಿನಲ್ಲಿ ಯೋಚನೆ ಮಾಡೋದಾದ್ರೆ ಅವರೊಬ್ಬರು ಹ್ಯಾಂಕರ್ ಆಗಿ ಅವರ ಒಂದು ವೃತ್ತಿ ಜೀವನವನ್ನು ಶುರು ಮಾಡಿ, ಜರ್ನಿ ಶುರು ಮಾಡಿ, ಅಲ್ಲಿಂದ ನಿರ್ದೇಶನ ಮಾಡಿ ಇವತ್ತು ಆ್ಯಕ್ಟಿಂಗ್ ಕೂಡ ಮಾಡಿದ್ದಾರೆ. ಅದು ಸರ್ಪ್ರೈಸ್ ನನಗೆ, ನಾನು ಗೊತ್ತೇ ಇರಲಿಲ್ಲ. ಆ್ಯಂಡ್ ಆ ನಿಟ್ಟಿನಲ್ಲಿ ಯೋಚನೆ ಮಾಡಿದ್ರೆ ಒಂದು ಹೊಸ ತಂಡನ ಕಟ್ಕೊಂಡು ಒಂದು ಕತೆ ಮಾಡಿ ಒಬ್ಬರು ನಿರ್ಮಾಪಕರಿಗೆ ಒಪ್ಪಿಸಿ ಅದನ್ನ ತೆರೆ ಮೇಲೆ ತಗೊಬರೋಂಥದ್ದೇ ಒಂದು ದೊಡ್ಡ ಅಚೀವ್ಮೆಂಟು. ಆ ನಿಟ್ಟಿನಲ್ಲಿ ನಿಮಗೆ ಅಭಿನಂದನೆಗಳು ಮೊದಲನೇದಾಗಿ. ಆ್ಯಂಡ್ ಎಲ್ಲ ಭಾಳಷ್ಟು ಕಲಾವಿದರುಗಳು ಕಾಣ್ತಿದ್ದಾರೆ, ಭಾಳಷ್ಟು ತಂತ್ರಜ್ಞರು ಈ ಒಂದು ಸಿನಿಮಾಗೆ ಕೆಲಸ ಮಾಡಿದ್ದಾರೆ. ಆ್ಯಂಡ್ ನಾನು ಕೂಡ ಹಾಡು ಬರೆದಿದ್ದೀನಿ. ಆ್ಯಂಡ್ ಟ್ರೈಲರ್ ನೋಡಿದಾಗ ಸಿಕ್ಕಾಪಟ್ಟೆ ಸರ್ ಹೇಳ್ದಂಗೆ, ಪ್ರಜ್ವಲ್ ಸರ್ ಹೇಳ್ದಂಗೆ ಸಿಕ್ಕಾಪಟ್ಟೆ ಕ್ಯೂರಿಯಸ್ ಕ್ಯೂರಿಯಸ್ ಆಗಿದೆ ಅಂತ ಅನ್ಬೋದು. ಒಂದು ತುಂಬ ಇಂಟ್ರೆಸ್ಟಿಂಗ್ ಆಗಿದೆ, ಏನೋ ಒಂದು ವಿಶೇಷವಾದಂಥ ಕತೆ ಇದೆ ಅಂತ ಅನ್ಸುತ್ತೆ ಟ್ರೈಲರ್ ನೋಡಿದ್ರೆ. ಆ್ಯಂಡ್ ಸಿನಿಮಾ ಫೆಬ್ರವರಿಗೆ ರಿಲೀಸ್ ಆಗ್ತಾ ಇದೆ. ನಿಮ್ಮೆಲ್ಲರ ಒಂದು ಹಾರೈಕೆಗಳು, ಆಶೀರ್ವಾದ ಈ ಚಿತ್ರತಂಡದ ಮೇಲೆ ಇರಲಿ. ಆ್ಯಂಡ್ ಎಲ್ಲರೂ ಕೂಡ ಥಿಯೇಟ್ರಿಗೆ ಬಂದು ಸಿನಿಮಾಗಳನ್ನ ನೋಡಿ. ಈ ನಿಟ್ಟಿನ ಈಗ ಈ ಒಂದು ಇಯರಲ್ಲಿ ಯೋಚನೆ ಮಾಡೋದಾದ್ರೆ ಒಳ್ಳೊಳ್ಳೆ ಸಿನಿಮಾಗಳು ಬರ್ತಾ ಇದೆ, ಎಲ್ಲ ಸಿನಿಮಾಗಳು ಯಶಸ್ಸು ಕಾಣ್ತಾ ಇದೆ, ಥಿಯೇಟ್ರಿಗೆ ಜನಗಳು ಬರ್ತಿದ್ದಾರೆ, ಅದು ಭಾಳ ಖುಷಿ ಅನಿಸುತ್ತೆ. ಇದೇ ಥರ ಎಲ್ಲ ಕನ್ನಡ ಸಿನಿಮಾಗಳು ಕೂಡ ಯಶಸ್ಸಿನ ಹಾದಿಯಲ್ಲಿ ಮುಂದುವರಿಲಿ. ಆ್ಯಂಡ್ ಫೆಬ್ರವರಿ ಹದಿನಾರನೇ ತಾರೀಕು ರಿಲೀಸ್ ಆಗ್ತಾ ಇದೆ ಸಿನಿಮಾ. ಎಲ್ಲರೂ ಕೂಡ ಕುಟುಂಬ ಸಮೇತರಾಗಿ ಬಂದು ಥಿಯೇಟ್ರಲ್ಲಿ ಸಿನಿಮಾ ನೋಡಿ ಅಂತ ನನ್ನ ಕಡೆಯಿಂದ ಕೇಳ್ಕೊತೀನಿ. ಧನ್ಯವಾದಗಳು, thank you.
Thank you.
ಗುರುಬಂಡಿಯವರು ಎಲ್ಲರೂ ಇದ್ದಾರೆ. ಈ ಸಿನಿಮಾ ನನಗೊಂಥರ ಸ್ಪೆಷಲ್ ಅಂತ ಹೇಳಕ್ ಬಯಸ್ತೀನಿ. ಈ ಸಿನಿಮಾ ಮಾಡುವಾಗ ಸ್ವಲ್ಪ ಸ್ವಲ್ಪ ಬ್ಯುಸಿ ಇದ್ದೆ. ಮೈಸೂರಲ್ಲಿ ಒಂದು ಶೂಟ್ ನಡೀತಾ ಇತ್ತು. ಐದ್ ದಿನನ ಆರು ದಿನ, ಒಂದಿನ ಬೆಂಗಳೂರು, ಒಂದಿನ ಮೈಸೂರು, ಮೈಸೂರು ಟು ಬೆಂಗಳೂರು. ಇವರು ಬೆಂಗಳೂರು ಹತ್ರ ಶೂಟ್ ಮಾಡ್ತಿರ್ಲಿಲ್ಲ, ಇದ್ರೆ ದೇವನಹಳ್ಳಿ ಇರೋದು, ಇಲ್ಲ ಕನಕಪುರ ಇರೋದು. ಬಹಳ ಹೆಕ್ಟಿಕ್ ಆಗಿ ಕೆಲಸ ಮಾಡಿದಂತ ಸಂದರ್ಭ ಅದು. ಅದು ನನ್ನ ವೈಯಕ್ತಿಕ ಅನುಭವ. ಆದ್ರೆ ಸಿನಿಮಾದಲ್ಲಿ ಈಗ ಯಾರು ಕತೆ ಬಿಟ್ಕೊಡ್ತಾ ಇಲ್ಲ, ಅದ ವಿಷಯಗಳನ್ನ ಬಿಟ್ಕೊಡ್ತಾ ಇಲ್ಲ, ಆ ಸಿನಿಮಾ ನೋಡಿ ಅಂತ ಹೇಳ್ತಿದ್ದಾರೆ. ನಿಮ್ಗೆಲ್ಲ ಏನ್ ಪ್ರಶ್ನೆಗಳು ಕಾಡುತ್ತೋ ಅಷ್ಟೆಲ್ಲ ಪ್ರಶ್ನೆಗಳಿಗೆ ಉತ್ತರ ಹುಡುಕುವ ಮತ್ತೆ ಉತ್ತರ ಕೊಡುವ ಆ ವಿಶೇಷವಾದ ಪಾತ್ರ ನಂದು ಅಂತ ಹೇಳಕ್ಕೆ ನಾನು ಬಯಸ್ತೀನಿ. ಏನ್ ಪಾತ್ರ ಏನು ಉತ್ತರ ಅಂತ ಕೇಳಬೇಡಿ, ನಾನು ಹೇಳೋದಿಲ್ಲ. ಆ ಥರದೊಂದು ಒಳ್ಳೆ ಇಂಪಾರ್ಟೆಂಟ್ ಪಾತ್ರ ಮಾಡಿಸಿದ್ದಾರೆ ಪವನ್. ಮತ್ತೆ ಅದಕ್ಕೋಸ್ಕರ ನಾನು ಅವ್ರಿಗೂ ಮತ್ತೆ ಗುರುಬಂಡಿ ಅವ್ರಿಗೆ ನಾನು thanks ಹೇಳ್ತೀನಿ. ಇಡೀ ತಂಡಕ್ಕೆ ಒಳ್ಳೇದಾಗಲಿ.
ಎಷ್ಟು ದಿನ ವರ್ಕ್
ಅನ್ಸುತ್ತೆ, ಯಾವಾಗ ಸರ್ ಯಾವಾಗ ತೋರಿಸ್ತೀರಿ ಒಂದು ಕ್ಲಿಪ್ಪಿಂಗ್ಸ್ ಏನಾದರೂ ಅಂತ. ಡಬ್ಬಿಂಗ್ ಟೈಮಲ್ಲಿ ಅಷ್ಟೇ ನೋಡಿದ್ದು. ಆದರೆ ಇವತ್ತು ಪ್ರಜ್ವಲ್ ದೇವರಾಜ್ ಅವರು ಒಂದು ಟ್ರೈಲರ್ ಲಾಂಚ್ ಮಾಡಿರೋದು ನಿಜವಾಗ್ಲೂ ಒಂದು ರೀತಿ ಖುಷಿಕರ ಸಂಗತಿ. ಆಮೇಲೆ ಚೇತನ್ ಸರ್ ಎರಡು ಸಾಂಗ್ ಬರ್ದಿರೋದು. ಆಗಲೇ ನೀವು ಕೇಳ್ದಂಗೆ ಒಂದು ಸಿನಿಮಾಗೆ ಒಂದು ಸಾಂಗ್ ಬರೀತಾರೆ, ಬಟ್ ಅವರು ಒಂದು ಫ್ರೆಂಡ್ಶಿಪ್ ಮೇಲೆ ಎಕ್ಸ್ಟ್ರಾ ಇನ್ನೊಂದು ಸಾಂಗು.
ಡೈರೆಕ್ಟ್ರು ನನಗೆ ಹಳೆ ಪರಿಚಯ, ಅಂದರೆ ಅವ್ರು ಹೇಳ್ದವಲ್ಲೇ ಉದಯ್ ಟಿ ವಿಲಿ. ಸೊ ನಾನು ಆ್ಯಕ್ಷನ್ ಡೈರೆಕ್ಟರ್ ಇದ್ದಾಗೆಲ್ಲ ಅವ್ರು ಬಂದು ನಾನು ಇಂಟರ್ವ್ಯೂ ಮಾಡಿ ಎಲ್ಲ ಮಾಡ್ತಾ.
ಆ, ಧೀರ ಮತ್ತೆ ಸಾಮ್ರಾಟ್ ಎರಡು ಹೆಸರಿದೆ. ನನಗೆ ಸಿನಿಮಾ ಹೊರಗಡೆ ಇಬ್ರು ಕಾಣ್ತಾ ಇದ್ದಾರೆ. ಒಂದು ಧೀರ ಬಂದು ನಿರ್ಮಾಪಕರು, ಇನ್ನೊಬ್ರು ಸಾಮ್ರಾಟ ಬಂದು ನಿರ್ದೇಶಕರು. ಸೊ ಆ ಇಬ್ರು ಧೀರ ಸಾಮ್ರಾಟರ ಜೊತೆ ನಿಂತಿದ್ಕೆ ಇವತ್ತು ಧೀರ ಸಾಮ್ರಾಟ ರಿಲೀಸ್ ಆಗ್ತಾ ಇದೆ. ಆ, ತುಂಬಾ ಚೆನ್ನಾಗಿ ಬಂದಿದೆ ಸಿನಿಮಾ, ನೋಡಿದ್ದೀನಿ. ಆ, ಆ ಕ್ಯಾರೆಕ್ಟರ್ಗೆ ಏನ್ ಬೇಕಾಗಿತ್ತು ತುಂಬಾ ಚೆನ್ನಾಗಿ ಕ್ಯಾರೆಕ್ಟರ್ ಡಿಸೈನ್ಸ್ ಮಾಡಿದ್ರು. ಆ, ತುಂಬಾ ವಿಷಯನ ಮೆಟಾಫರಿಕ್ ಆಗಿ ಹೇಳಕ್ ಹೊರಟಿದ್ದಾರೆ.
ಫಸ್ಟ್ ಆಫ್ ಆಲ್ ಎಲ್ಲ ಮಾಧ್ಯಮದವ್ರಿಗೂ thank you and sorry, ಸ್ವಲ್ಪ ಡಿಲೇ ಆಯಿತು. ಪ್ರಜ್ವಲ್ ಅವ್ರಿಗೆ ನಾನು ಫಸ್ಟ್ thank you ಹೇಳೋಕ್ಕೆ ಇಷ್ಟಪಡ್ತೀನಿ, because ಇಲ್ಲಿ ಬಂದು ನಮ್ಮ ಇಡೀ ತಂಡಕ್ಕೆ ಸಪೋರ್ಟ್ ಮಾಡೋಕ್ಕೆ ಬಂದಿದ್ದಾರೆ. ಆ್ಯಂಡ್ ಆಬ್ವಿಯಸ್ಲಿ ಚೇತನ್ ಸರ್, ಅದ್ಭುತವಾದ songs, one of my favourite song ಅದು. ಆ್ಯಕ್ಚುಲಿ ಆ ಸಾಂಗ್ ಅವರು ಬರೆದು ಕೊಟ್ಟಿದ್ದಾಗಲೇ ನಾನು ಆ, ಪವನ್ ಅವ್ರಿಗೆ ಹೇಳ್ತಾ, I mean first ಮೀಟಿಂಗಲ್ಲೇ ಪವನ್ sir ನನಗೆ ಈ ಥರ ಇದೆ ಸಾಂಗ್ ಅಂತ ಹೇಳಿದಾಗಲೇ one one of the reason ಈ ಸಿನಿಮಾ ಒಪ್ಕೊಳ್ಳೋದಕ್ಕೆ ಆ ಸಾಂಗ್ ಆ್ಯಕ್ಚುಲಿ ನಂಗೆ ತುಂಬ ಇಷ್ಟ ಆಗಿತ್ತು. ಆ್ಯಂಡ್ ಅಂದರೆ ಆ ಶೂಟಿಂಗ್ ಟೈಮಲ್ಲೂ ಅಷ್ಟೇ, ಅಲ್ಲಿ ನಾವು ರೋಡಲ್ಲೆಲ್ಲ ಶೂಟ್ ಮಾಡ್ತಿದ್ದಾಗ ಜನ ಎಲ್ಲ ಬಂದು ಮಾತಾಡ್ಸಿದ್ರು, ಯಾವ ಸಿನಿಮಾ ಸಾಂಗ್ ಇದು ಅಂತ. ಸೊ ಸಾಕಷ್ಟು ಜನಕ್ಕೆ ಆ ಸಾಂಗ್ ತಲುಪಿದೆ, ಅದು ಖುಷಿ ಇದೆ ನಮಗೆ. ಸಿನಿಮಾದ ಬಗ್ಗೆ ಮಾತಾಡಬೇಕು ಅಂದರೆ, ಒಂದು ಸಿನಿಮಾ ಮಾಡೋಕ್ಕೆ ಎಷ್ಟು ಕಷ್ಟನೋ ಅದನ್ನು ಥಿಯೇಟರ್ಗೆ ತರೋದು ಇನ್ ಅದು ಇನ್ನೊಂದು ನೆಕ್ಸ್ಟ್ ಲೆವೆಲ್ ಕಷ್ಟ ಅಂತ ಹೇಳ್ಬೋದು. ಆ, ನಮ್ಮ ಪ್ರೊಡ್ಯೂಸರ್ ಗುರು ಬಂಡಿ ಸರ್ ಆಗಿರಲಿ, ಪವನ್ ಅವರು ತುಂಬ ಕಷ್ಟಪಟ್ಟಿದ್ದಾರೆ ಇಲ್ಲಿವರೆಗೂ ತರೋದಕ್ಕೆ. ಸೊ ನಾನು ಈ ಸಿನಿಮಾ ನನಗೆ ತುಂಬ ಸ್ಪೆಷಲ್ ಈ ಸಿನಿಮಾ ಆ್ಯಕ್ಚುಲಿ ನಾನು ಸಾಕಷ್ಟು ಇಂಟರ್ವ್ಯೂಗಳಲ್ಲಿ ಹೇಳಿದ್ದೆ. ಆಮ್, ಯಾಕಂದರೆ ಈ ಸಿನಿಮಾ ನಾನು ಒಪ್ಕೊಂಡಾಗ ಆ, ನಾನು ಇಂಡಸ್ಟ್ರಿ ಬಿಡಬೇಕು ಅನ್ನೋ ಒಂದು ಡಿಸಿಷನ್ನ ತಗೊಂಡಿದ್ದೆ ಬೇರೆ ಕಾರಣಗಳಿಂದ. ಆ್ಯಂಡ್ ಆ ಟೈಮಲ್ಲಿ ಮೇ ಬಿ ನನಗೆ ಅವಾಗ ಆಪರ್ಚುನಿಟಿಗಳು ಜಾಸ್ತಿ ಸಿಕ್ಕಿರಲಿಲ್ಲ. Somewhere I felt that talent ಇದ್ದರೂ ನನಗೆ ಆಪರ್ಚುನಿಟಿ ಸಿಕ್ಕಿಲ್ಲ. ಸೊ ನಾನು ಬಿಡಬೇಕು ಅಂತ ಡಿಸೈಡ್ ಮಾಡಿರೋ ಟೈಮಲ್ಲಿ ನನಗೆ ಧೀರ ಸಾಮ್ರಾಟ್ ಸಿನಿಮಾ ಫಸ್ಟ್ ಸಿಕ್ತು. ಅಲ್ಲಿಂದ ನಾನು ಒಂದು ಏಳೆಂಟು ಸಿನಿಮಾಗಳನ್ನು ಸೈನ್ ಮಾಡಿ ಲಾಸ್ಟ್ ಇಯರ್ ಎರಡು ರಿಲೀಸಸ್ ಆಯಿತು, ಐರಾವನ್ ಆ್ಯಂಡ್ ಶುಗರ್ ಫ್ಯಾಕ್ಟ್ರಿ, ಆ್ಯಂಡ್ ಈ ವರ್ಷ ಈ ಸಿನಿಮಾ. ಸೊ ಹಂಗಾಗಿ ಶುಗರ್ ಧೀರ ಸಾಮ್ರಾಟ್ is very very special ನನಗೆ. ಹಂಗಾಗಿ ಸ್ಟಾರ್ಟಿಂಗಿಂದ ಇವತ್ತಿನವರೆಗೂ ನಾನು ಕಾನ್ಸ್ಟೆಂಟ್ ಆಗಿ ಟಚಲ್ಲಿದ್ದೆ, ಈ ಸಿನಿಮಾ ಯಾವಾಗ ರಿಲೀಸ್ ಆಗುತ್ತೆ, ನಾನು ಆ, ಈ ಸಿನಿಮಾಗೆ ಒಂದು ಸಪೋರ್ಟ್ ಆಗಿ ಇರ್ತೀನಿ ಅಂತ. Because I think ಪ್ರತಿ ಒಂದು ಸಿನಿಮಾನು ಒಂದು ಆರ್ಟಿಸ್ಟ್ಗೆ ತುಂಬಾ ಇಂಪಾರ್ಟೆಂಟ್ ಆ್ಯಂಡ್ ಅದನ್ನು ನಾವು ಯಾವತ್ತೂ ಬಿಟ್ಕೊಡ್ಬಾರ್ದು, ಯಾವತ್ತೂ ಮರಿಬಾರ್ದು. ಆ, ಹಾಗಾಗಿ ಆ, ಇವತ್ತು ಎಲ್ಲ ಇಲ್ಲಿದ್ದಾರೆ, ನಮ್ಮ ಇಡೀ ಟೀಮ್ ಇದೆ. ತುಂಬ ಖುಷಿ ಆಯ್ತು ಎಲ್ಲರನ್ನ ಮತ್ತೆ ಸಿಗೋದಕ್ಕೆ. ಆ್ಯಂಡ್ ಎಲ್ಲ ನನ್ನ ಫ್ಯಾನ್ಸು ಕೆಲವರೆಲ್ಲ ಬಂದಿದ್ದೀರಾ, ಎಲ್ಲರಿಗೂ thank you so much ಇಷ್ಟೊಂದು ಸಪೋರ್ಟ್ ಕೊಟ್ಟಿದ್ದಕ್ಕೆ. And I think I've spoken enough. <laughs>
ಪಾತ್ರ ಏನಿದೆ ಅದರಲ್ಲಿ?
Sir, I think last time song ಲಾಂಚಲ್ಲೂ ನಾನು ಹೇಳಿದ್ದೆ, ಒಂದು since it's a suspense thriller subject sir, ನನ್ನ ಪಾತ್ರ ಕೂಡ ಒಂದು ಪಾಸಿಟಿವ್ ಆಗಿರುವಂಥ ಪಾತ್ರ ಸರ್. ಇವಾಗ ನಾನು ಜಾಸ್ತಿ ಹೇಳಿದರೆ ಮೇ ಬಿ ಅದು ಕನೆಕ್ಟ್ ಆಗ್ಬೋದು, ಹಾಗಾಗಿ ಜಾಸ್ತಿ ನಾನೇನು ರಿವೀಲ್ ಮಾಡೋಕ್ಕಾಗಲ್ಲ. ಸೊ ಎಲ್ರಿಗೂ ಕೇಳ್ಕೊಳ್ಳೋದಿಷ್ಟೇ, ಫೆಬ್ರವರಿ ಸಿಕ್ಸ್ಟೀನ್ತ್ಗೆ ಸಿನಿಮಾ ರಿಲೀಸ್ ಆಗ್ತಿದೆ, ಬನ್ನಿ ಸಿನಿಮಾ ನೋಡಿ. ಬೆಳೆಯುವಂಥ ಎಲ್ಲ ಕಲಾವಿದರಿಗೂ ನಿಮ್ಮ ಸಪೋರ್ಟ್ ಬೇಕು, ನಿರ್ದೇಶಕರಿಗೆ, ನಿರ್ ನಿರ್ಮಾಪಕರಿಗೆ ಇಬ್ರಿಗೂ ಸಪೋರ್ಟ್ ಬೇಕು. ಸೊ ದಯವಿಟ್ಟು ಬನ್ನಿ, ಸಪೋರ್ಟ್ ಮಾಡಿ. Thank you.
Thank you ma'am. ಇದೀಗ ಚಿತ್ರದ ನಾಯಕ ನಟರಾದಂತಹ ರಾಕೇಶ್ ಬಿರಾದವರು ಇದ್ದಾರೆ. ಸರ್, ಮಾತಾಡಿ.
ಎಲ್ರಿಗೂ ನಮಸ್ಕಾರ. ಮೊದಲನೇದಾಗಿ ಕಾರ್ಯಕ್ರಮ ತಡವಾಗಿ ಶುರು ಶುರುವಾಗಿದ್ದಕ್ಕೆ ನಮ್ಮ ಕಡೆಯಿಂದ ನಾನು ಕ್ಷಮೆ ಕೇಳ್ತಾ ಇದ್ದೀನಿ. ಆ, ವೇದಿಕೆ ಮೇಲೆ ಕೂತಿರುವ ಎಲ್ಲ ಗಣ್ಯರಿಗೂ ಮತ್ತು ಮಾಧ್ಯಮ ಮಿತ್ರರಿಗೂ ಈ ಒಂದು ಕಾರ್ಯಕ್ರಮಕ್ಕೆ ಆ, ಬಂದಿದ್ದಕ್ಕೆ thank you, thank you so much. Specially Praju ಅಣ್ಣ. ಸೊ ಪ್ರಜ್ಜು ಅಣ್ಣ ಅನ್ನೋಕ್ಕಿಂತ ನಮ್ಮ ಬಾಸು. ಇವತ್ತೇನಾದ್ರೂ ನಾನು ಸಿನಿಮಾ ಮಾಡಿದೆ ಅಂದರೆ ಅದಕ್ಕೆ ಕಾರಣನೇ ಆ, ಅವರೇ ಇನ್ಸ್ಪಿರೇಷನ್ ನನಗೆ. ಸೊ ಆ್ಯಕ್ಟಿಂಗು, ಡ್ಯಾನ್ಸು ಏನೇ ಇರಲಿ ಅವ್ರ ಇನ್ಸ್ಪಿರೇಷನ್ನು. ಭಾಳ ಖುಷಿ ಆಗ್ತಿದೆ. ನನ್ನ ಫಸ್ಟ್ ಸಿನಿಮಾನ ಅಪ್ಪಾಜಿಯವರು ಅಂದರೆ ದೇವರಾಜ್ ಸರ್ ಅವರು ಟ್ರೈಲರ್ನ ಲಾಂಚ್ ಮಾಡಿಕೊಟ್ಟಿದ್ರು ಸಪ್ಲಿಮೆಂಟ್ರಿ ಸಿನಿಮಾದು. ಸೊ ಎರಡನೇ ಸಿನಿಮಾ ಅಣ್ಣ ಲಾಂಚ್ ಮಾಡ್ಕೊಡ್ತಾ ಇದ್ದಾರೆ. ಸೊ ಇದಕ್ಕಿಂತ ಇನ್ನು ಒ- ಒಬ್ಬ ಅಭಿಮಾನಿಗೆ ಖುಷಿ ಆಗಂತ ವಿಷಯ ಏನಿಲ್ಲ ಅನ್ಕೋತಿದ್ದೆ. ಅದಕ್ಕೆ thank you so much ಅಣ್ಣ ಬಂದಿದ್ದಕ್ಕೆ. ಸಿನಿಮಾ ರಿಲೀಸ್ ಆಗ್ತಾಯಿದೆ ಹದಿನಾರನೇ ತಾರೀಕು. ಸೊ ದಯವಿಟ್ಟು ಎಲ್ಲರೂ ಸಿನಿಮಾ ಥಿಯೇಟ್ರ್ ನೋಡಿ, ಆ, ಹೊಸ ಕಲಾವಿದರಿಗೆ ಸಪೋರ್ಟ್ ಮಾಡಿ. Thank you sir, thank you so much.
ಆಗಿ ನಮ್ಮ ಡೈನಮಿಕ್ ಪ್ರಿನ್ಸ್ ಪ್ರಜ್ವಲ್ ದೇವರಾಜ್ ಅವ್ರಿಗೆ ಧನ್ಯವಾದಗಳನ್ನ ಹೇಳೋಕೆ ಇಷ್ಟಪಡ್ತೀವಿ ನಮ್ಮ ಟ್ರೇಲರನ್ನ ರಿಲೀಸ್ ಮಾಡಿದ್ದಕ್ಕೆ. ಮಾಧ್ಯಮ ಮಿತ್ರರಿಗೆ ನಮಸ್ಕಾರ. ಬಹುಶಃ ಪ್ರತಿಯೊಂದು ಕನ್ನಡ ಸಿನಿಮಾನೂ ಹೋಗಿ ಜನರಿಗೆ ತಲುಪುತ್ತೆ ಅಂದರೆ ಅದಕ್ಕೆ ನೀವೆಲ್ಲರೂ ತುಂಬ ಮುಖ್ಯ ಆಗ್ತೀರಾ. ಸೊ ನಿಮಗೆ ಧನ್ಯವಾದಗಳನ್ನ ಹೇಳೋಕ್ಕೆ ಇಷ್ಟಪಡ್ತೀನಿ. ಆ್ಯಂಡ್ ಮೊದಲನೇ thanks actually ನಮ್ಮ ನಿರ್ದೇಶಕರಿಗೆ ಹೇಳಬೇಕು. ಒಂದು ಸ್ಪೆಷಲ್ ವಿಷಯ ಏನು ಅಂದರೆ, ನಮ್ಮ ನಿರ್ದೇಶಕರು ಕೂಡ ಉದಯ ಮ್ಯೂಸಿಕಲ್ಲಿ ವರ್ಕ್ ಮಾಡ್ತಾ ಇದ್ರು. ನಾನು ಉದಯ ಮ್ಯೂಸಿಕ್ ಜಾಯಿನ್ ಆಗೋ ಮುಂದೆ ನನಗೆ ಧೀರ ಸಾಮ್ರಾಟ್ ಅವಕಾಶ ಸಿಕ್ಕಿದ್ದು, ತುಂಬಾ ಖುಷಿಯಿಂದ ಒಪ್ಕೊಂಡೆ. ಆ್ಯಂಡ್ ಚಿತ್ರತಂಡದಲ್ಲಿ ಪ್ರತಿಯೊಬ್ಬರು ಕೂಡ ತುಂಬ ಹಂಬಲ್, ತುಂಬ ಡೌನ್ ಟು ಅರ್ತ್, ಅದ್ಭುತವಾದ ತಂಡ. ಬಹುಶಃ ನಂಗೆ ಹೆಚ್ಚು ಸ್ಕ್ರೀನ್ ಸ್ಪೇಸ್ ಇರುವಂಥ ಮೊದಲನೇ ಸಿನಿಮಾದಲ್ಲಿ ಇಂಥ ಒಳ್ಳೆ ತಂಡ ಸಿಗುತ್ತೆ ಅಂತ ನಾನು ಎಕ್ಸ್ಪೆಕ್ಟ್ ಕೂಡ ಮಾಡಿರಲಿಲ್ಲ. ತುಂಬ ಖುಷಿ ಇದೆ. ನಮ್ಮ ನಿರ್ದೇಶಕರ ಕನಸಿನ ಕೂಸು ಧೀರ ಸಾಮ್ರಾಟ್, ದಯಮಾಡಿ ಎಲ್ಲರೂ ಸಪೋರ್ಟ್ ಮಾಡಿ ಅಂತ ಮಾಧ್ಯಮಗಳ ಮೂಲಕ ಕೇಳ್ಕೊತೀನಿ. Thank you so much.
ಇದೀಗ ಸಂಕಲ್ಪ ಪಾಟೀಲ್ ಅವರು.